ಕವಿ ಅಪ್ಪರಾಗ ಕನಸ ಬೋಧ ತೋದೆ ನಾಳೆ.
ನಾಲಿಗೆ
ನೋಡ್ರಿ ಹೆಂಗೈತಿ.
ಅದಾವ್ರಿ ಸಣ್ಣ ಹಂಗೆ.
ಯಾಕಂದ್ರೆ ಈಚೆ ಕಡೆ ಮೈಕ್ ಒಂದ್ ಸ್ವಲ್ಪ ಬಂದಾಗ್ಯದ. ಆ ಮೈಕ್ದವ್ರು ಯಾರಿದ್ದೀರಿ ಒಂದ್ ಸ್ವಲ್ಪ ಅದನ್ನ ನೋಡ್ಬರ್ರಿ ನೀವು ಹಂಗ. ಅದ ಏನ್ ಕೇಳ್ಸಂಗಿಲ್ರಿ ಅದು. ಒದ್ರೇದೇವ್ರಿ ನಾವು. ಒದ್ರ ಒದ್ರೆ ಬಂದದೀವಿ ನಾವು.
Hello hello hello.
ಒದ್ರಂಗಿಲ್ರಿ ಅದು.
ಒಂದ್ ಕಣ್ಣು ಹಂಗೆ ಡಿಮ್ ಆಗೈತೆ, ಅದೊಂದು ಡಿಮ್ ಐತೆ.
ಅದಕ್ಕೆ
ಹಾ,
ಯಾವ ಯಂಕಚಿ ಗ್ರಾಮದ ಸದ್ಭಕ್ತರಿಗೆಲ್ಲ ಶ್ರೀವಾಗಿ ಕರ್ಮುಗದ ಹೇಳುವುದೇನಂದ್ರ,
ಏನ್ ಹೇಳ್ತಿರುವ ಈಗ?
ಇವತ್ತಿನ ದಿವಸ ಯಮನೂರು ಬೀರನ ಜಾತ್ರೆ ನಿಮಿತ್ತವಾಗಿ ವರ್ಷದ ಪದ್ಧತಿಯಂತೆ ಈ ವರ್ಷದ್ರು ಕೂಡ ಒಳ್ಳೆ ವಿಜೃಂಭಣೆಯಿಂದ ಜಾತ್ರೆ ನಡೆಸಿದ್ದಾರೆ.
ಹೌದ್ ಹೌದೌದ್ರವ.
ಇದು ಅಲ್ಲದೆ ಇಲ್ಲಿ ಮಹಾನುಮಾನ ಕಲಾವಿದರಿದ್ದಾರೆ ಯಂಕಚಿ ಗ್ರಾಮದಲ್ಲಿ.
ಹೌದ್,
ಯಶೋ ತಲೆ ಹಿಡ್ಕೊಂಡು ಇಲ್ಲಿ ಸಾವಿರಕ್ಕೆ ಬಂದಂತ ಸ್ಥಾನದ ಮತ್ತು ಈಗ ಹೊಸ ಹೊಸ ಮೇಳಗಳನ್ನು ತಯಾರಾಗ್ಯಾವ.
ಸ್ಥಾನ ಐತ್ರಲ್ಲ. ಹೌದು.
ಅದಕ್ಕಾಗಿ ಈ ಗ್ರಾಮಕ್ಕೆ ನಾವು ಬರಬೇಕಾದ್ರೆ ಶಾಣರಂತ ಬಂದಿಲ್ಲ.
ಹೌದ್ರವ, ಹೆಂಗ ಬಂದರಿ?
ಏನು ಈ ದೈವದ ಕೆಳಗಿನ ಪಾದದ ಧೂಳಿದ್ದಂಗ ಹಾಡೋದ್ರೊಳಗಾಗ್ಲಿ ಮಾತಾಡೋದ್ರೊಳಗಾಗ್ಲಿ ಸೂರ ತಾಳಿನೊಳಗಾಗ್ಲಿ ಎಷ್ಟೋ ನಮ್ಮ ಕಡೆ ತಪ್ಪು ತಡೆ ಆಗ್ತಿರ್ಬೋದು.
ಧೂಳಿದ್ದಂಗ. ಹೌದ್.
ಆದ ಕಾರಣ ತಮ್ಮ ಮನೆಯೊಳಗ ಮಕ್ಕಳು ತಪ್ಪು ಮಾಡಿದ್ರು ಕೂಡ ಯಾವ ಪ್ರಕಾರವಾಗಿ ಒಪ್ಕೋತ್ರಿ, ಅದೇ ಪ್ರಕಾರವಾಗಿ ಕಲಾವಂತ ಮಕ್ಕಳ ಮೇಲೆ ಸೋಬೆತ್ತಿರ್ಬೇಕಂತ ನಾವು.
ಹಾ,
ಅದಕ್ಕಾಗಿ ಈಗ ಸೂರ್ಯನ ಪದ್ಯ ಚಾಲು ನಡೆದಾವ.
ನಡ್ದವ್ರಿ. ಕೇಳ್ತಾರ್ಲ.
ಇವ್ರೇನ್ ಹೇಳ್ತಾರೋ,
ಏನ್ ಹೇಳ್ತಾರಿವ?
ಇಲ್ಲೇ ನಾವು ಬಳಿಗರದಿಂದ ಬಂದಿದೀವಿ, ಅವ್ರು ಮಧುರದಿಂದ ಬಂದಾರ, ಪಂಚರು ಕರ್ಸ್ಯಾರ, ನಾವು ಬಂದೀವಿ ಅಂತ ಇವ್ರು ಹೇಳ್ತಾರ.
ಹಾ, ಇವ್ರು ಹೇಳ್ತಾರ್ರಿ.
ನಿಮ್ ಇಬ್ಬರದು ಪಕ್ಕ ತಲೆ ಕೆಟ್ಟೈತೆ ಬಿಡ್ರಿ.
ಕೆಟ್ಟೈತ್ರಿ ಇವ್ರನ್ನ ಧಾರವಾಡಕ್ಕೆ ಹೋಗಿಲ್ಲನ್ರಿ.
ಹೌದಲ್ಲ?
ಹ್ಮ್.
ಅದಕ್ಕೆ ಅಲ್ಲ.
ಹೆಚ್ಚು ಮಾಡೋದನ.
ಅದಕ್ಕಾಗಿ ಈಗ ಏನ್ ಹೇಳ್ತಾರ ಅವರು?
ಏನ್ ಹೇಳ್ತಾರಿವ?
ಅದಕ್ಕೆ ಯಾರ ತಂಗಿ ನೀನು ಎಲ್ಲಿಗೆ ಹೊರಟಿದಿ, ಯಾರು ನೀನು ಇಲ್ಲಿ ಕರೆದಾರು,
ಹೌದ್,
ಹೌದಲ್ಲ?
ಯಾರು ನೀನಾಗೆ ಬಂದೆವು, ಯಾರು ನೀನು ಕರ್ಕೊಂಡು ಬಂದಾರ ಅಂತ ಅವ್ರು ಹೇಳ್ತಾರ.
ಹೌದೌದ್ರಿ.
ಹೇಳ್ತಾರ್ರಿ.
ನಾ ಅಲ್ಲಿ ಹಿಡಿದು ಇಲ್ಲಿ ಹೇಗೆ ಬಂದೀನಿ ಅನ್ನುವಂಥದ್ದು ಸರಿಯಾಗಿ ಇವ್ರಿಗೆ
ಹಾ,
ಪದ್ಯ ರೂಪವಾಗಿ
ಪದ್ಯ ರೂಪದವಾಗಿ ನಾವು ಹೇಳ್ಕೊತ ಹೋಗೋಣ.
ಹೋಗೋಣಲ್ರಿ.
ನೋಡೋಣ, ಅವ್ರು ಯಾವ ದಾರಿ ಹಿಡಿತಾರ ಅದೇ ದಾರಿ ಹಿಡ್ಕೊಂಡು ಹೋಗ್ಬೇಕಾಗ್ಯದ.
ನಡಿ.
ಅದಕ್ಕ ಪೂರ್ವ ಹಿಡ್ಕೊಂಡು ಇದೊಂದು ಶಿವಶಕ್ತಿ ಒಕ್ಕೋದ ಮಾಡಿರ್ತಾರ.
ಹೌದ್ರಿ,
ಶಕ್ತಿ ಕೇಳಬೇಕು, ಸಂಬ ಹೇಳ್ಬೇಕು, ಸೃಷ್ಟಿ ನಿಯಮದ ಗುರು ಶಿಷ್ಯರಲ್ಲಿ ಇದೇ ಒಕ್ಕೋದ, ಶಿಷ್ಯರು ಕೇಳಬೇಕು, ಗುರು ನೇರವಾಗಿ ಉತ್ತರ ಕೊಡ್ಬೇಕು.
ನೇಮ್ ಐತ್ರಿ. ಹೌದ್.
ಸತಿಪತಿಯವರು ಕೂಡ ಅದ ವಿಷಯದ.
ಹಾ ಹಾ
ಅದಕ್ಕಾಗಿ ಈಗ ಯಾವ ಪ್ರಕಾರವಾಗಿ ಕೇಳ್ತಾ ಇದ್ದಾರೆ, ನಾವು ಎಲ್ಲಿಂದ ಬಂದೀವಿ, ನಾವು ಹೇಗೆ ಬಂದೀವಿ ಅನ್ನುವಂಥದ್ದು.
ಹಾ, ಹೌದು.
ನಾವೇನು ನಡುವು ಬಂದಿಲ್ಲ ತಮ್ಮ, ನಡುವು ನಾವು ಬರೋರಲ್ಲ, ಹೋಗೋರ್ನು ಅಲ್ಲ.
ನಡು ಬಂದಿಲ್ರಲ್ಲ. ಹಾ ಹಾ,
ಇವರೇ ಬರೋರ, ಇವರೇ ಹೋಗೋರ.
ಹೌದ್ರಿ.
ಹೋಗವ್ರು ಇವ್ರ, ಬರೋವ್ರು ಇವ್ರ.
ನಾವು ಬಂದಿಲ್ಲ, ಹೋಗಿಲ್ಲ.
ಹೌದೌದ್ರಿ.
ಅಜ್ರಾವರವಾಗಿ ಅದೇನಿನ, ನೀವು ಮಾತ್ರ ಬಂದಿರಿ ಹೋಗಿರಿ ನೋಡು.
ಹಾ ಹಾ, ಹೌದ್.
ಅದಕ್ಕಾಗಿ ಈಗ ಯಾವ ಪ್ರಕಾರವಾಗಿ ಕೇಳ್ಯಾರ ಅದೇ ಪ್ರಕಾರವಾಗಿ ಪದ್ಯ ರೂಪದೊಳಗೆ ಹೇಳಿದ್ರು.
ಅದ್ರಾಗ ರೀ ನಮ್ಮ ಅಥಣಿ ತಾಲೂಕಾದಲ್ಲಿ ಹಾಡಿಕೆ ಮಾಡೋ ಕೆಲವೊಂದು ಊರುಗಳದಾವ.
ಹಾ ಹಾ,
ಯಾವ್ಯಾವ್ರಿ?
ಯಾವ್ಯಾವ್ರಿ?
ಯಾವ ನಮ್ಮ ಅಥಣಿ ತಾಲೂಕಾ ಪೈಕಿ ಇಲ್ಲಿ ವಸ್ತಾದ್ರಾಗಿ ಹೋಗ್ಯಾರ,
ಹಾ ಹಾ ಹಾ, ಆಗ್ಯಾರ್ಲ.
ಹೌದಲ್ಲ,
ರಾಮಚಂದ್ರ ವಸ್ತಾದ್ರ ಅಂತ ಹೇಳಿ.
ಆಗ್ಯಾರಲ್ಲ.
ಇಲ್ಲಿ ಒಂದು, ಎರಡನೇ ಬಳಿಗೇರಿ, ಮೂರನೇ ಅಥಣಿ, ನಾಲ್ಕನೇ ಶಿವನೂರ, ಐದನೇ ಬೆವನೂರ,
ಹಾ ಹಾ
ಹಾ,
ಹಾ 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 ಹಾ,
ಆರನೇ ಊರ್ಕೋಡ. ಈ ಆರು ಊರೊಳಗ ಪಾರಾಗಿ ಹೋಗಲ್ ಬಿರಿಯದ ಮರ
ಹೌದೌದ್ರಲ್ಲ. ನೋಡೋಣ ಏನ್ ಹೇಳ್ತಾರ.
ನೋಡೋಣ್ರಿ.
ಈಗ ಚಾಲು ಆಗ್ಯಾವ್ರಿ.
ಹಾ.
ಪೂರ್ವಿ ಮೂಲ ಸಮಸ್ಥಾನ, ಪೂರ್ವಿ ಮೂಲ ಸಮಸ್ಥಾನ
ಹೇಳ್ತೀನಿ ಕಾಳ ಮೂರವರೆ ಮಾಳ ಇರೋದು ಪಿಂಡಾಂಡ, ಇರೋದು ಪಿಂಡಾಂಡ.
ಉತ್ಪತ್ತಿ ಶಕ್ತಿ ಕವತೂಕ,
ಮೋತಿಯ ಕಂಡ
ಉತ್ಪತ್ತಿ ಶಕ್ತಿ ಕವತೂಕ.
ಮೋತಿಯ ಕಂಡ.
ಈ ಅವನಿ ಒಳಗ ಹೋಗಿ ಬೀದಿ, ಈ ಅವನಿ ಒಳಗ ಹೋಗಿ ಬಿದ್ದಿ, ಅಲ್ಲೋ ನಿನ್ನ ಬುದ್ಧಿ ಕಮಲದೊಳಗ ನಿದ್ದಿ
ಮಾಡಿದಂಗ ಟೀಕ, ಮಾಡಿದಂಗ ಟೀಕ.
ಸವಿ ಸಪ್ಪಾಗ ಹುಳಿ ಹಂಗ ತಿಳಿದ ಬಾ.
ಇಲ್ಲದ ಮೂಕಾಗಿ
ಸಂಗಿ ಸಮ್ಮಾಗ
ಬಾಯಿಲದ ಮೂಕಾಗಿ
ನರಕಂತಿ ಧ್ಯೇಯ ತೆಗೆದ್ವಗಾದಿ, ನರಕಂತಿ ಧ್ಯೇಯ ತೆಗೆದು ಹೇಳದ
ನಡದಿ ಅಳೋದ ನಿನ್ನ ಗುಣಕ, ಅಳೋದ ನಿನ್ನ ಗುಣಕ.
ಒಳಸೇಲಾದಾವ ಹೊರಗಂಗ
ಮಾಡಿದೋ ಜಳಕಾಗಿ
ಒಳಸೇಲಾದಾವ ಹೊರಗ.
ಹೆಂಗ ಮಾಡಿದೋ ಜಳಕಾಗಿ.
ಎಷ್ಟು ಮಂದಿ ನಿನಗ
ತಾಯಿ
ಎಷ್ಟು ಮಂದಿ ನಿನಗ ತಾಯಿ ತಂದೆ ಅವನ್ನೆಲ್ಲ ಕೊಂದು
ಬೇಡಿಲಿ ಬಂದೆ ಕಾಯ ಪುರ ಸ್ಥಳಕ, ಕಾಯ ಪುರ ಸ್ಥಳಕ.
ಕಾಯ ಪುರಸ್ಥಳಕ ನನ್ನ ಮಾಯಾ ಭವನಿ
ಆತ್ಮ ರಾಮನ ಕೊಳಕಾಗಿ
ನನ್ನ ಮಾಯಾ ಭವನಿ ಮಾತರಾಮ.
ಕೊಳಕಾಗಿ.
ಅಂದ್ರ ಇಲ್ಲಿ ಏನ್ ಹೇಳ್ತಾರೆ?
ಏನ್ ಹೇಳ್ತಾರಿವ?
ಈಚೆ ಕಡೆ ಹಿಡಿದು ಬಿಟ್ರು ಮಾಡ್ಲಾಕೈತಿ ನೋಡ್ರಿ ಮಾಯಿಕ್ ಒಂದ. ಅದಕ್ಕೆ ಇಲ್ಲಿ ಏನ್ ಹೇಳಿದ್ರು ಅವರು?
ಏನ್ ಹೇಳ್ತಾರಿವ ಈಗ?
ಕೇಳ ಪೂರ್ವಿ ಮೂಲ ಸ್ತಂಭ ಸ್ಥಳ, ಕೇಳ ಪೂರ್ವಿ ಮೂಲ ಸ್ತಂಭ ಸ್ಥಳ ಹೇಳ್ತೀನಿ ಕಾಳ ಮೂರುವರೆ ಮೊಳ ಇರುದು ಪಿಂಡಂಡ.
ಇರುದ ಪಿಂಡಾಂಡ.
ಉತ್ಪತ್ತಿ ಸ್ಥಿತಿ ಲಯಾಕರ್ತಕ್ಕೆಲ್ಲ ನಮ್ಮ ಆದಿಶಕ್ತಿ ಕಾರಣೀಭೂತ ಅಂತ ಹೇಳ್ತಾರೆ. ಇದು ಪೂರ್ವಿ ಹಿಡ್ಕೊಂಡು ನಿನ್ನ ಸಂಗಡ ನಾ ಜೋಡದಿನಿ, ನಡು ನಾ ಬಂದಿಲ್ಲ ಎಂದ ಇದು ನೋ.
ಹೌದೌದ್ರವ ಹೇಳ್ತಾರಲ್ಲ. ಹೌದೌದ್ರಿ. ಹಾ,
ಅದಕ್ಕೆ ಹೇಳ್ತಾರೆ ನಮ್ಮ ಕವಿಗಳು, ಕೇಳ ಪೂರ್ವಿ ಮೂಲ ಸ್ತಂಭ ಸ್ಥಳ ಅಂತ ಹೇಳ್ತಾರೆ.
ಏನಂತ ಹೇಳ್ತಾರಿ? ಹೌದ್.
ಅದಕ್ಕಾಗಿ ಮೊಳ ಹಾಕಿ ನೋಡಿದ್ರೆ ಮೂರುವರೆ ಮೊಳ ಶರೀರ ಹಾಕದ, ಹೆಚ್ಚು ಬಟ್ಟೆ ಹೆಚ್ಚಿ ನೋಡಿದ್ರೆ 96 ಅಂಗುಲ ಹಾಕದ.
ಹಾ, ಹೌದೌದ್ರಿ. ಹೌದ್.
ಅದಕ್ಕಾಗಿ ಅಂದಿನ ಹಿಡ್ಕೊಂಡು ಹಿಂದಿನ ತನಕ ನಿನಗೆ ಜೋಡದಿನಿ ಅಂತ ನಾ ಹೇಳ್ತೀನಿ.
ಹೌದೌದ್ರಿವ.
ನಾವೆಲ್ಲ ಕವಿಗಳು ಮಾಡಿಟ್ಟಾರ.
ಹೌದ್.
ಅದಕ್ಕೆ ಇದು ಅಲ್ದ ಏನ್ ಹೇಳ್ತಾರ ತಮ್ಮ?
ಏನ್ ಹೇಳ್ತಾರಿ ಮಾತೀಗ?
ಈ ಮಾನವ ಜನಕ್ಕೆ ಬರ್ಬೇಕಾದ್ರೆ ಇಲ್ಲಿ ಏನ್ ಕೇಳ್ತಾರೋ, ಎಷ್ಟು ಮಂದಿ ನಿನಗ ತಾಯಿ ತಂದಿ ಅಂತ ಹೇಳ್ತಾರ.
ಏನ್ ಕೇಳ್ತಾರಿ? ಹೌದೌದ್ರವ, ಎಷ್ಟು ಮಂದಿ ನಿನಗ ತಾಯಿ ತಂದೆ ತಂದು ಕೇಳ್ತಾರು?
ಅಂದ್ರ ಈ ಮಾನವ ಜನ್ಮಕ್ಕೆ ಬರ್ಬೇಕಾದ್ರ ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಭಿಜ 21 ಲಕ್ಷ, 84 ಜನ್ಮ ತಿರುಗಿ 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 ಈ ಮಾನವ ಜನ್ಮಕ್ಕೆ ಬಂದದ, ಹೌದಲ್ಲ?
ಹಾ, ಹೌದ್. ಹೌದೌದ್ರಿವ, ಮಾನವ ಜನ್ಮಕ್ಕೆ ಬಂದದ.
ಅದಕ್ಕೆ ಒಂದೊಂದು ಯೋನಿ ಒಳಗೆ ಎಷ್ಟೆಷ್ಟು ದಿವಸ ಕಾಲ ಕಾಲ ಬಂದಿ ಮತ್ತು ಈ ಮಾನವ ಜನ್ಮಕ್ಕೆ ಬರ್ಬೇಕಾದ್ರೆ ನಾ ಅಂದಿನ ಹಿಡ್ಕೊಂಡು ಹಿಂದಿನ ತನಕನು ಎಷ್ಟು ಮಂದಿ ನಿನಗೆ ತಾಯಿ ತಂದಿ.
ಹೌದ್. ಹೌದ್.
ಕವಿ ಕೇಳ್ತಾ ಇದ್ದಾರೆ, ನಾವು ಕೇಳಿಲ್ಲ.
ಕೇಳ್ತಾರ ಕೇಳ್ತಾರ್ರಿ.
ಆವಾಗ ಹಿಡ್ಕೊಂಡು ಇಲ್ಲಿ ತನಕ ನಿನಗೆ ತಾಯಿ ತಂದೆ ಎಷ್ಟು ಮಂದಿ, ಒಂದೊಂದು ಯೋನಿ ಒಳಗೆ ಎಷ್ಟೆಷ್ಟು ದಿವಸ ಕಾಲ ಕಾದು ಬಂದಿ.
ಹೌದು. ಹೌದು.
ಅದಕ್ಕೆ ಈ ಪ್ರಕಾರವಾಗಿ ಕೇಳ್ತಾ ಇದ್ದಾರೆ.
ಹಾ ಹಾ. ಹಾ ಹಾ.
ನೋಡೋಣ ಅಣ್ಣವ್ರ ಮಾತು ಮುಂದೆ ಯಾವ ದಾರಿ ಹಿಡಿತಾರ, ಆ ದಾರಿ ಹಿಡಿದು ನಾವು ಹೋಗ್ಲಾಕ ಬರ್ತಾರ.
ನಡೀಲಿ.
ಎಷ್ಟು ಮಂದಿ ನಿನಗ ತಾಯಿ ತಂದೆ,
ತಾಯಿ ತಂದಿ
ಎಷ್ಟು ಮಂದಿ ನಿನಗ ತಾಯಿ ತಂದೆ, ಅವರನ್ನೆಲ್ಲ ಕೊಂದು ಬೇಡಿಯಲ್ಲಿ ಬಂದೆ.
ಕೊಂದೆ ಬೇಡಿಯಲ್ಲಿ ಬಂದೆ ಕಾಯಪುರ ಸ್ಥಳಕ, ಕಾಯಪುರ ಸ್ಥಳಕ.
ಮನ್ನ ಮಾಯ ಮಾವನ
ಆತ್ಮ ರಾಮನ ಕೊಳಕಾಗಿ
ಮನ್ನ ಮಾಯ ಮಾವನ ಮಾತ್ಮರ,
ಆತ್ಮ ರಾಮನ ಕೊಳಕಾಗಿ
ನಿನ್ನ ಒಡಲೋಳ ಒಳಗಿರುವ ಗಜ
ಗಜಿಬಿಜಿಗತಲಗೋಣ
ಒಳಗಾಗ ಬಿದ್ದ
ಬಿದ್ದಂಗ ನೊಣಾಗಿ
ಒಳಗಾಗ ಬಿದ್ದ
ಬಿದ್ದಂಗ ನೊಣಾಗಿ
ತಗದ ಒಗದ ಹಿಡಿಯೋದರ ಅರೆ ಅಂದ್ರೆ ಸಾಧು ಸಂಗ, ಅರೆ ಅಂದ್ರೆ ಸಾಧು ಸಂಗ.
ಸಜ್ಜನಾಗಿ
ನೀ ಶಬ್ದ ತಿಳಿದವನೇ
ಜಾನ
ಅನ್ನ ಭಾವ ಕೇಳ,
ಕೇಳ ಪೂರಣಾಗಿ
ಅನ್ನ ಭಾವ ಕೇಳ.
ಪೂರಣಾಗಿ
ನಿನ್ನ ಮುತ್ತ
ಮತಗುಣ ತಯಾರ ಮತಗುಣ ಉತ್ಪತ್ತಿ ಶಕ್ತಿ ಮೂರ್ತಿಯ ಕಣಾಗಿ.
ಆನಂದ ಆತ್ಮದ ಗೋಣಿ, ಆನಂದ ಆತ್ಮದ ಗುಡಿ, ಬಲೇಲಿ ಗಡಿ ಧ್ಯೇಯ ಮುದಗು
ಗುಡಿ ಕಡಿಸಿರೋ ಗುಮಟ, ಕಡಿಸಿರೋ ಗುಮಟ.
ನನ್ನ ಮನೆ ತಳ ನಿನ್ನ
ಸ್ವಯಂ ಬಿಂಬನಾಟಾಗಿ.
ಒಂದು ಮನೆ ತಳದಿನ
ಸ್ವಯಂಬ ಬಿಂಬದಾನ
ಹೋಗಿ ಮುಂದೆ ಜನ್ಮಾಸಗೇಳಿ, ಹೋಗಿ ಮುಂದೆ ಜನ್ಮಾಸಗೇಳಿ, ಪೂರ್ವ ದತ್ತಗೇಳಿ ಬಂದಿಲ್ಲಿ
ಓಡಿ ಮತ್ತ ಗಂಟ ಮತ್ತ ಗಂಟ
ಆ ಕಂಡ ಸುಖ ಅದು ಬ್ಯಾರೆ.
ಬ್ಯಾರೆ ಐತೆ ಗಂಟೆ ಮೋಟಾಗಿ.
ಆ ಕಂಡ ಸುಖ ಅದು ಬ್ಯಾರೆ.
ಬ್ಯಾರೆ ಐತೆ ಗಂಟೆ ಮೋಟಾಗಿ.
ಯಾವ ಪುರ್ಕ ಒಂಟಿಗಾಡ ಬೇಡಿ. ಏನ್ ಹೇಳ್ತಾರೆ ಇಲ್ಲಿ
ಏನ್ ಹೇಳ್ತಾರಿವ?
ನೋಡ್ರಿ, ಕಾಲ್ ಮರಣ, ಅಕಲ್ ಮರಣ, ದುರ್ಮರಣ, ಮೂರು ಅವಸ್ಥೆಗಳದಾವ ಈ ಮಾನವ ಜನ್ಮಕ್ಕೆ ಬಂದ.
ಹೌದಲ್ಲ, ಈ ಮಾನವ ಜನ್ಮಕ್ಕೆ ಬಂದ ಬಳಿಕ ಮೂರು ಅವಸ್ಥೆಗಳದಾವ. ಯಾವಪ್ಪ ಅಂದ್ರ ಕಾಲ ಮರಣ, ಅಕಾಲ ಮರಣ ಮತ್ತು ದುರಮರಣ, ಮೂರದಾವ.
ಹೌದ್
ಹೌದ್ರಿ,
ಅದಕ್ಕಾಗಿ ಅಕ್ಕಲ್ ಮರಣಕ್ಕಾದ್ರೂ ಈ ದೇಹ ಬಿಟ್ಟು ಹೋಗಬೇಕು, ಕಾಲ ಮರಣಕ್ಕಾದ್ರೂ ಈ ದೇಹ ಬಿಟ್ಟು ಹೋಗಬೇಕು, ದುರ್ಮರಣಕ್ಕಾದ್ರೂ ಒಮ್ಮೆ ಈ ದೇಹ ಬಿಟ್ಟು ನೀಗಲೇಬೇಕು.
ಹೋಗಬೇಕ್ರಿ, ಹೋಗಬೇಕ, ಹೋಗಬೇಕ. ಇಲ್ಲಿ ಬಂದತ್ತಪ್ಪ ಅಂಕಚ್ಚಿ ಊರಿಗಂದ್ರ ಹಾಡು ಮುಗಿದ ಬಳಕ ಇದ್ರ ಊರ್ ಬಿಟ್ಟು ಹೋಗಬೇಕ.
ಅದಕ್ಕಾಗಿ
ಹೌದ್ ಹೌದ್ರಿ.
ಹೌದಲ್ಲ,
ಇಲ್ಲಿ ಇರ್ತಾರಂದ್ರೆ ಇವ್ರು ಇಟ್ಕೊಳಂಗಿಲ್ಲ.
ನಿಮ್ಮನ್ನ ಬಡದ್ ಹೊರಗೆ ಹಾಕ್ತಾರ. ಹಿಂದ ಯಾರು ಬಂದ್ರು.
ವೈದ್ಯ ಎಟ್ಟೈತಿ.
ಹಾ
ಈ ಪಂಚಮಹಾಭೂತ ಶರೀರದಲ್ಲಿ ಬಂದು 125 ವರ್ಷ ವಿಷಯದ
ಹಾ
ಹೌದ್ರಿ.
125 ವರ್ಷ ಒಳಗ ಮಾಡಿದಂತ ಕ್ರಮಾದಿಗಳಿಂದ 50, 60, 30 ಹೋಗ್ತಾವ ಇವು.
ಹೌದ್.
ಹೌದ್ರಲ್ಲ.
ಹಂಗ ಟೈಮಿಂಗ್ ಕೊಟ್ಟಾರ ನಿನಗೆ 10 ಗಂಟೆ ಹಿಡಿದು ಮುಂಜಾನೆ 5 ಗಂಟೆ ತಕ.
ಹಾ ಹಾ
5ರ ಮುಂದೆ ಇವ್ರು ಹಂಗ ಓಡಿಸ್ತಾರಲ್ಲ, ನಿನ್ನ ಕ್ರಮಾದಿಗಳ ಕಳೆದ ಮೇಲೆ ಒಳಗಿಂದ ನೀ ಇದ್ರೊಳಗಿಂದ ಓಡೋದೈತಿ,
ಹಾ
ಹೌದು
ಹೌದೌದ್ರಿ,
ಯಾವಾಗಿದ್ರು ಓಡೋದೈತಿ.
ಹೌದ.
ಓಡ್ದೈತ್ರಲ್ಲ.
ಹೌದ್ರಿ.
ಅದಕ್ಕಾಗಿ ಈಗ ಏನ್ ಹೇಳ್ಬೇಕಾಗ್ಯದ ಇವರಿಗೆ,
ಏನ್ ಹೇಳ್ಬೇಕಾಗ್ಯದ್ರವ?
ಏನ್ ಹೇಳ್ತಾರವ ಈಗ?
ಯಾವಾಗಾದ್ರೂ ಈ ದೇಹ ಬಿಟ್ಟು ನೀಗಲೇಬೇಕಾಗ್ಯದ. ಆದ್ರೆ ಈ ಮಾನವ ಜನ್ಮ ಹುಟ್ಟಿ ಬಂದ ಮೇಲೆ ಏನ್ ಮಾಡ್ಬೇಕಾಗ್ಯದ ಅಂದ್ರೆ ಇಲ್ಲಿ ಈಗ ಸತ್ತ ಮೇಲೆ ಮೂರನೇ ದಿನಕ್ಕಂತ ಹೋದ ಅನ್ನ ಇಡ್ತಾರ.
ಏನ್ ಮಾಡ್ಬೇಕಾಗ್ಯದ್ರಿ? ಸತ್ತ ಮ್ಯಾಗ
ಹೌದ್
ಇರ್ತಾರಲ್ರಿ ನಮ್ ಕಡೆ ಎಲ್ಲ, ಇಲ್ಲಿ ಇರ್ತಾರ,
ಅದಕ್ಕೆ ಮೂರನೇ ದಿನಕ್ಕಂತ ಹೋದ ಅನ್ನ ಇಡ್ತಾರ.
ದೂರ ಕುಂಡಿರ್ತಾರ್ರಿ ಎಲ್ಲಾರು.
ಎಲ್ಲಾರು ಸುತ್ತಮುತ್ತ ದೂರ ಕೊಂಡಿರ್ತಾರ ಅನ್ನ ಇಟ್ಟು. ರಗಡ ಪಕ್ಷಿಗಳಿದ್ದು, ಗಿಳಿ ಇದ್ದು, ನವಿಲಿದ್ದು, ಹಂಸ ಪಕ್ಷಿ ಇತ್ತು, ಮತ್ತು ಪ್ರಾಣಿಗಳಿದ್ದು, ನಾಯಿ ನರಿ ಏನೇ.
ಇದ್ರಲ್ಲ ಸಾಕನ್ನಷ್ಟಿದ್ದು ರೀ. 21 ಲಕ್ಷ ಇದ್ದು, ಒಂದೇ ಅಡ್ಡ ಅಲ್ಲ.
ಆಹಾ, ಇಷ್ಟೆಲ್ಲ ಪಕ್ಷಿಗಳನ್ನು ಇದ್ದು ಇಷ್ಟೆಲ್ಲ ಪ್ರಾಣಿಗಳನ್ನು ಇದ್ರು ಕೂಡ ಇವು ಯಾವ ಬೇಕಾಗಿಲ್ಲ.
ಯಾವ ಬೇಕಾಗಿಲ್ಲ ವಯವ.
ಆ ಕರಿ ಮೋತಿ ಕಾಗಿಗೆ ಕರೆದು ಯಾಕೆ ಅನ್ನ ಇಡ್ಬೇಕಾಗ್ಯದ?
ಹೌದ್.
ಹೌದ್ರಿ. ಅದಕ್ಕ ಮತ್ತು ಈ ಮಾನವ ಜನ್ಮಕ್ಕ ಯಾನ ಹಿಂದಿನ ಋಣ ಬಂದದ,
ಕಾಗಿ ಬಂದು ಮುಟ್ಟಿದಾಗ ಈ ಮಾನವ ಜನ್ಮ ಸಫಲ ಅಂತ ಹೇಳ್ತಾರ.
ಸಫಲ ಆತು, ಅವ್ರ ಮನೆ ಉದ್ಧಾರ ಆಗ್ತತಿಪ್ಪ, ಇನ್ನ ಸಣ್ಣ ಮಕ್ಕಳು ಇವ್ರು ಬೆಳೀತಾರ ಅಂತೇಳಿ ಹಿರಿಯರು ಮಾತಾಡ್ಕೊತ ಹೋಗ್ತಾರೆ.
ಹೌದೌದು.
ಅಕಸ್ಮಾತ್ ಅದ ಕರಿ ಮಾರಿ ಕಾಗಿ ಬಂದ ಮುಟ್ಟಲಿಲ್ಲ ಅಂದ್ರೆ ಹಿಂದೆ ಯಾನೋ ಇವ ಆಸೆ ಇರ್ತಾನ.
ಆಸೆ ಇಟ್ಟಾನ.
ಅಂತೇಳಿ ಮಾತಾಡ್ಕೋತ ಹೋಗ್ತಾರ.
ಹೌದು.
ಹೌದ್ರಲ್ಲ? ಅದಕ್ಕ ಆ ಕಾಗೆಗೆ ಮತ್ತು ಈ ಮಾನವ ಜನ್ಮಕ್ಕೆ ಹಿಂದಿನ ಋಣ ಬಂಧನ ಏನೈತಿ ಮತ್ತು ಕಾಗಿನ ಕರೆದು ಯಾಕೆ ಅನ್ನ ಇಡಬೇಕಾಗ್ಯದ?
ಹೌದಲ್ಲ? ಹೌದೌದ್ರಿ.
ಇವು ಯಾವ ಪಕ್ಷಿಗಳು ಬೇಕಾಗಿಲ್ಲ.
ಹೌದ್.
ಅದಕ್ಕಾಗಿ ಆ ಕಾಗಿನ ಕರೆದು ಯಾಕೆ ಅನ್ನ ಇಡಬೇಕಾಗ್ಯದ? ಕಾಗೆ ಅದವ್ರು ಯಾರು ನೋಡೋಣ ಏನ್ ಹೇಳ್ತಾರ.
ಯಾರು ಹೇಳ್ತಾರವ? ಬಹಳ ದೂರಿಂದ ಬಂದಾರ ಹೇಳಾಕ.
ಹೌದಲ್ಲ? ಹಾ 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 ಹಾ, ನೋಡೋಣ ಏನ್ ಹೇಳ್ತಾರ ಎತ್ತ.